ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. 30 Minutes 30 ನ್ಯೂಸ್ಗೆ ಸ್ವಾಗತ. ನಾನು ನವಿತಾ ಜೈನ್. ನಿನ್ನೆ ಇಡೀ ದಿನ ನಡೆದಂತಹ ಬೆಳವಣಿಗೆಗಳು ಏನೇನು, ಇವತ್ತು ಏನೇನು ಆಗಬಹುದು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ 30 ಸುದ್ದಿಗಳಲ್ಲಿ ಒಂದೊಂದಾಗಿ ಕೊಡ್ತಾ ಹೋಗ್ತೀವಿ, ನೋಡ್ತಾ ಹೋಗೋಣ. ಬೆಂಗಳೂರಲ್ಲಿ ಮತ್ತೊಂದು ಭೀಕರ ಅಪಘಾತ ಸಂಭವಿಸಿದೆ. ಓವರ್ಟೇಕ್ ಮಾಡುವ ಭರದಲ್ಲಿ ಬೊಲೆನೋ ಕಾರು ಬುಲೆಟ್ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕಲ್ಲಿದ್ದ ಯುವಕ ಯುವತಿ electronic city flyover ಮೇಲಿಂದ ಬಿದ್ದು ಸಾವನ್ನಪ್ಪಿದ್ದಾರೆ. ಕಾರು ಡಿಕ್ಕಿಯ ರಭಸಕ್ಕೆ ದೇಹಗಳು ಕೆಳಗೆ ಬಿದ್ದು ಛಿದ್ರವಾಗಿವೆ. ಫ್ಲೈಓವರ್ ಮೇಲೆ ಕಾರು ಕೂಡ ನಜ್ಜುಗುಜ್ಜಾಗಿದೆ. ಬುಲೆಟ್ ಬೈಕ್ ಕೂಡ ಫ್ಲೈಓವರ್ ಮೇಲಿನ ತುದಿಗೆ ಬಂದು ನಿಂತಿದ್ದು ಅದು ಸಹ ಛಿದ್ರ ಛಿದ್ರವಾಗಿದೆ. ಸ್ಥಳಕ್ಕೆ ಪರಪ್ಪನ ಅಗ್ರಹಾರ ಪೊಲೀಸರು ಭೇಟಿ ಕೊಟ್ಟಿದ್ದು ಅಪಘಾತವಾದ ಸ್ಥಳ, ವಾಹನಗಳ ಪರಿಶೀಲನೆ ನಡೆಸಿದ್ದಾರೆ. ಭೀಕರ ಅಪಘಾತದಲ್ಲಿ ಮೃತಪಟ್ಟವರ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಮೂಲಗಳ ಪ್ರಕಾರ ಮೃತರು ಉತ್ತರ ಭಾರತೀಯರು ಎನ್ನಲಾಗ್ತಿದೆ. ಬೈಕಲ್ಲಿ ಯುವಕ ಯುವತಿ electronic city flyover ಮೂಲಕ ಹೊಸೂರು ಕಡೆಗೆ ತೆರಳುತ್ತಾ ಇದ್ರು. ಕಾರು ಡಿಕ್ಕಿ ಹೊಡೆದ ರಭಸಕ್ಕೆ ಫ್ಲೈಓವರ್ ಮೇಲೆ ಅಳವಡಿಸಿದ ಬ್ಯಾರಿಕೇಡ್ ಸಮೇತ ಯುವಕ ಹಾಗೂ ಯುವತಿ ಕೆಳಗೆ ಬಿದ್ದು ಸಾವನ್ನಪ್ಪಿದ್ದಾರೆ. ಇನ್ನು ಕಾರಲ್ಲಿದ್ದ ಇಬ್ಬರಿಗೂ ಗಂಭೀರ ಗಾಯವಾಗಿದ್ದು ಕಾವೇರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಅಪಘಾತವಾದ ಬೈಕ್ ತಮಿಳುನಾಡು ರಿಜಿಸ್ಟ್ರೇಷನ್ ಆಗಿದೆ. ಭೀಕರ ಅಪಘಾತವು ಫ್ಲೈಓವರ್ ಮೇಲಿನ ಸುರಕ್ಷತೆಯ ಬಗ್ಗೆ ಪ್ರಶ್ನೆ ಎತ್ತಿದೆ. ಮೈಸೂರು ದೇವಸ್ಥಾನ ತೆರವು ಮಾಡಿದ್ದು ದೊಡ್ಡ ವಿವಾದವಾಗಿ ಮಾರ್ಪಾಡಾಗಿದೆ. ಅಧಿಕಾರಿಗಳ ನಡೆ ವಿರುದ್ಧ ಸ್ವಪಕ್ಷೀಯ ನಾಯಕರಿಂದ ಹಿಡಿದು ಎಲ್ಲರೂ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ಅನಧಿಕೃತ ದೇಗುಲಗಳ ತೆರವಿಗೆ ಬ್ರೇಕ್ ಹಾಕಲು ಸರ್ಕಾರ ಮುಂದಾದಂತಿದೆ. ಇದಕ್ಕಂತಾನೆ ಶೀಘ್ರವೇ ಸುತ್ತೋಲೆ ಹೊರಡಿಸಲಾಗುತ್ತೆ ಅಂತಾನೂ ಹೇಳಲಾಗ್ತಿದೆ. ಅನಧಿಕೃತ ದೇಗುಲಗಳ ತೆರವಿಗೆ ಬ್ರೇಕ್ ಹಾಕುವಂತೆ ಸಿಎಂ ಮೇಲೆ ಒತ್ತಡ ಹೆಚ್ಚಾಗ್ತಿದೆ. ಸರ್ಕಾರಕ್ಕೆ ಇದು ದೊಡ್ಡ ಸವಾಲಾಗಿಯೂ ಪರಿಣಮಿಸಿದೆ.
ಬಹಳ ದುಃಖದ ಸಂಗತಿ. ಈ ಬಗ್ಗೆ ನಾನು ಮುಖ್ಯಮಂತ್ರಿಗಳ ಜೊತೆಗೆ, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಜೊತೆಗೆ ಮತ್ತು ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಜೊತೆಗೂ ಕೂಡ ಆ ಕ್ಷಣಕ್ಕೆ ನಾನು ಮಾತಾಡಿದ್ದೇನೆ. ತಡೆಯೋದಕ್ಕೆ ಸಾಧ್ಯ ಇದೆ, ತಡೀಬಹುದು. ಎಲ್ಲ ನ್ಯಾಯಾಲಯದ ತೀರ್ಪುಗಳನ್ನು ಕೂಡ ಅನುಷ್ಠಾನ ಮಾಡೋಕ್ಕಾಗದೇ ಇರೋದನ್ನು ವಾಪಸ್ ಕೋರ್ಟಿಗೆ ಹಾಕಿದ್ದಾರೆ. ಹಾಗೆ ಅನುಷ್ಠಾನ ಮಾಡಲೇಬೇಕು ಅನ್ನುವಂಥದ್ದಿಲ್ಲ ಮತ್ತು ಅನುಷ್ಠಾನ ಮಾಡಬೇಕಾದ ಸಂದರ್ಭದಲ್ಲೂ ಕೂಡ ಗೌರವಯುತ ಮಾರ್ಗಗಳಿದ್ದಾವೆ. ಹಬ್ಬದ ದಿನವೇ.
ಇನ್ನು ಮೈಸೂರು ದೇವಸ್ಥಾನ ಒಡೆದ ವಿಚಾರಕ್ಕೆ ಸಿಎಂ ಬೊಮ್ಮಾಯಿ ಮೊದಲ ಬಾರಿ ಪ್ರತಿಕ್ರಿಯಿಸಿದ್ದಾರೆ. ಎಲ್ಲಾ ವಿವರಗಳನ್ನ ಸದನದಲ್ಲಿ ಹೇಳ್ತೀನಿ, ಈಗಾಗಲೇ ಹೇಗೆ ಒಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಕಾರಣ ಕೇಳಿ ನೋಟಿಸ್ ನೀಡಲಾಗಿದೆ. ಕರ್ನಾಟಕದಲ್ಲಿ ದೇವಸ್ಥಾನಗಳನ್ನ ಅವಸರದಲ್ಲಿ ಒಡಿಬಾರದು ಅಂತ ಸೂಚಿಸಲಾಗಿದೆ ಅಂತ ಹೇಳಿದ್ದಾರೆ.
ಒಂದು ಈಗಾಗಲೇ ಏನು ಅದು ಹೊಡೆದಿದ್ದಾರೆ, ಯಾವ ರೀತಿ ಕ್ರಮ ಯಾಕೆ ತೆಗೆದುಕೊಂಡಿರಿ, ಎಲ್ಲರನ್ನು ಕನ್ಸಲ್ಟ್ ಮಾಡ್ದೇನೆ ಅನ್ನುವಂಥದ್ದು ನೋಟಿಸನ್ನು ತಹಸೀಲ್ದಾರ್ ಅವ್ರಿಗೆ, DC ಅವರು ಕೂಡ ಕೊಟ್ಟಿದ್ದೇವೆ. ಕಾರಣ ಕೇಳೋ ನೋಟಿಸು, ಅವ್ರ ಉತ್ತರ ಬರ್ತದೆ. ಮತ್ತು ಇಡೀ ಕರ್ನಾಟಕದಲ್ಲಿ ದೇವಸ್ಥಾನಗಳ ಬಗ್ಗೆ ಯಾವುದೇ ರೀತಿಯ ಅವಸರದ ಕ್ರಮ, ತುರ್ತು ಕ್ರಮ ತೆಗೆದುಕೊಂಡು ಒಡೆಯುವಂಥ ಕೆಲಸ ಮಾಡಬಾರ್ದು. ಸುಪ್ರೀಂ ಕೋರ್ಟ್ ಆರ್ಡರ್ನ ಸಮಗ್ರವಾಗಿ ನಾವು ಅಧ್ಯಯನ ಮಾಡಿ ಸ್ಪೆಸಿಫಿಕ್ ಡೈರೆಕ್ಷನ್ಸನ್ನು ನಾವು ಇಶ್ಯೂ ಮಾಡ್ತೀವಿ. ಕ್ಯಾಬಿನೆಟ್ನಲ್ಲಿ ಕೂಡ ಇದ್ರ ಬಗ್ಗೆ ಬರುವಂಥ ದಿನಗಳಲ್ಲಿ ನಾಳೆ ನಾಡಿದ್ರಲ್ಲಿ ಒಂದು ಕ್ಯಾಬಿನೆಟ್ ಕರೆದು ಚರ್ಚೆ ಮಾಡಿ ಸ್ಪಷ್ಟ.
ದೇವಸ್ಥಾನ ನೆಲಸಮ ವಿಚಾರವಾಗಿ ಪ್ರತಿಕ್ರಿಯಿಸಿದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ, 2009ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದ್ರು ಏಕಾಏಕಿ ದೇವಸ್ಥಾನ ಒಡೆಯುವ ಕೆಲಸ ಸರ್ಕಾರ ಮಾಡ್ತಿದೆ, ಜನರನ್ನ ಒಡೆಯುವ ಕೆಲಸ ಬಿಜೆಪಿ ಕುತಂತ್ರವಾಗಿದೆ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಸಡನ್ ಆಗಿ 2009ರಲ್ಲಿ ಬಂದಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಇಲ್ಲಿವರೆಗೆ ಜಾರಿಗೆ ತರದೆ ಏಕಾಏಕಿ ಅದು ಬಿಜೆಪಿ ಸರ್ಕಾರವೇ ಆಡಳಿತದಲ್ಲಿದ್ದು ಕೆಲವು ದೇವಸ್ಥಾನಗಳನ್ನು ಒಡೆಯತಕ್ಕಂಥ ಕೆಲಸ ಏನು ಪ್ರಾರಂಭ ಮಾಡಿದ್ದಾರೆ. ಇದು ಬಿಜೆಪಿಯ ತಂತ್ರಗಾರಿಕೆ ಏನಿದೆ ಚುನಾವಣೆಯಲ್ಲಿ ಅವರು ಯಾವ ರೀತಿ ಜನಗಳ ಭಾವನೆಗಳನ್ನ ಡೈವರ್ಟ್ ಮಾಡ್ತಾರೆ, ಇದು ವ್ಯವಸ್ಥಿತವಾಗಿ ಬಿಜೆಪಿ ಪಕ್ಷದಿಂದಲೇ ನಡೀತಾ ಇರತಕ್ಕಂಥ ಒಂದು ಕುತಂತ್ರದ ರಾಜಕಾರಣದಲ್ಲಿ ಅವರ ವೈಫಲ್ಯಗಳನ್ನು ಮುಚ್ಕೊಳ್ಳಿಕ್ಕೆ ಮಾಡ್ತಾ ಇರತಕ್ಕಂಥ ವ್ಯವಸ್ಥೆ ಇದು. ಸರ್ಕಾರ ಅವ್ರ ಕೈಲಿಟ್ಕೊಂಡು ಅವರ ಗಮನಕ್ಕೆ ಬರದೆ ಅವರ ಮೊದಲನೇ ಸಿದ್ಧಾಂತವೇ ಹಿಂದುತ್ವದ ಬಗ್ಗೆ ಚರ್ಚೆ ಮಾಡ್ತೀರಿ, ಇವತ್ತು ಧಾರ್ಮಿಕ ನಿಲುವುಗಳ ಬಗ್ಗೆ ಹೇಳ್ತೀರಿ. ಇವತ್ತು ನಮ್ಮ ಹಿಂದೂ ಸಮಾಜದ ದೇವಸ್ಥಾನಗಳನ್ನು ಒಡೆಯತಕ್ಕಂಥ ಕೆಲಸಕ್ಕೆ ಇವತ್ತು ಅಧಿಕಾರಿಗಳು ಹೊರಟಾಗ ಸುಮಾರು 48 ಗಂಟೆ ಆದ ನಂತರವೂ ಸ್ಪಷ್ಟವಾದಂಥ ನಿಲುವಿಲ್ಲ ನಿಮ್ಮಲ್ಲಿ.
ಮೈಸೂರಿನ ದೇವಸ್ಥಾನ ತೆರವು ವಿವಾದ ತಾರಕಕ್ಕೇರುತ್ತಲೇ ಬೆಂಗಳೂರಲ್ಲೂ ಅನಧಿಕೃತ ಧಾರ್ಮಿಕ ಸಂಸ್ಥೆಗಳ ತೆರವು ವಿಚಾರ ಚರ್ಚೆಯಾಗ್ತಿದೆ. ಬಿಬಿಎಂಪಿ ಅನಧಿಕೃತ ದೇವಸ್ಥಾನ, ಪ್ರಾರ್ಥನಾ ಮಂದಿರಗಳ ಪಟ್ಟಿ ಮಾಡಿದೆ. ಒಟ್ಟು 456 ಅನಧಿಕೃತ ಧಾರ್ಮಿಕ ಸಂಸ್ಥೆಗಳಿವೆ. ಖಾಸಗಿ ಜಾಗ ಮತ್ತು ಸರ್ಕಾರಿ ಜಾಗ ಅಂತ ಎರಡು ವರ್ಗ ಮಾಡಿದೆ. 2009ರ ಮೊದಲು ಮತ್ತು ನಂತರದ ಪಟ್ಟಿ ಸಿದ್ಧವಾಗಿದೆ. 132 ಪೂಜಾ ಸ್ಥಳಗಳಿಗೆ ಪರ್ಯಾಯ ಜಾಗ ಕೊಟ್ಟು ಸ್ಥಳಾಂತರಿಸಲಾಗಿದೆ. 265 ಪೂಜಾ ಸ್ಥಳಗಳನ್ನು ತೆರವುಗೊಳಿಸಲು ಗುರುತಿಸಲಾಗಿದೆ. 2021ರ ಫೆಬ್ರವರಿಯಲ್ಲೇ ಈ ಪಟ್ಟಿಯನ್ನ ಬಿಬಿಎಂಪಿ ಸಿದ್ಧಪಡಿಸಿದೆ. ದಾವಣಗೆರೆ ಜಿಲ್ಲೆಯಲ್ಲಿ 24 ಅನಧಿಕೃತ ಧಾರ್ಮಿಕ ಕೇಂದ್ರಗಳು ಪತ್ತೆಯಾಗಿವೆ. 13 ಕಟ್ಟಡಗಳನ್ನು ಈಗಾಗಲೇ ತೆರವುಗೊಳಿಸಲಾಗಿದೆ. ಇನ್ನು 11 ಕಟ್ಟಡ ತೆರವುಗೊಳಿಸುವುದು ಬಾಕಿ ಇದೆ. ದೇವಸ್ಥಾನಗಳ ಪ್ರಮುಖರ ಜೊತೆ ಮಾತನಾಡಿ ತೆರವುಗೊಳಿಸುತ್ತೇವೆ ಅಂತ ಜಿಲ್ಲಾಧಿಕಾರಿ ಮಹಂತೇಶ್ ಬೀಳಗಿ ಮಾಹಿತಿ ಕೊಟ್ಟಿದ್ದಾರೆ. ಮುಂಬರುವ ಚುನಾವಣೆಯಲ್ಲಿ ಗೆಲುವಿನ ಪತಾಕೆ ಹಾರಿಸಲು ದಳಪತಿಗಳು ಸಜ್ಜಾಗ್ತಾ ಇದ್ದಾರೆ. ಜೆಪಿ ಭವನದಲ್ಲಿ ನಿನ್ನೆ ಸಭೆ ನಡೆದಿದ್ದು 30 ಜಿಲ್ಲಾ ಘಟಕಗಳ ಅಧ್ಯಕ್ಷರು, ಶಾಸಕರು ಭಾಗಿಯಾಗಿದ್ರು. ದೇವೇಗೌಡರ ಮಾರ್ಗದರ್ಶನದಲ್ಲಿ ಪಕ್ಷದ ಸಂಘಟನೆ ಬಗ್ಗೆ ಚರ್ಚೆ ನಡೆಸಲಾಯಿತು. ಇದೇ ತಿಂಗಳ 28, 29ರಂದು ಮುಂದಿನ ಚುನಾವಣೆಯ ಅಭ್ಯರ್ಥಿಗಳಿಗೆ ಕಾರ್ಯಾಗಾರ ನಡೆಸಲು ತೀರ್ಮಾನಿಸಿದ್ದಾರೆ. ಬಿಡದಿಯ ಮನೆಯಲ್ಲಿ ಸಭೆ ಇಟ್ಟುಕೊಂಡಿದ್ದು ಅಭ್ಯರ್ಥಿಗಳಿಗೆ ಕೆಲ ಟಾಸ್ಕ್ ನೀಡಲಾಗುವುದು ಅಂತ ಮಾಜಿ ಸಿಎಂ ಎಚ್ಡಿಕೆ ಹೇಳಿದ್ದಾರೆ.
ಶಾಸಕರಿಗೆ ನೀಡಿದ ಸರ್ಕಾರಿ ಕಾರಿನಲ್ಲಿ ಅವರ ಮಕ್ಕಳ ಅಂದ ದರ್ಬಾರ್ ಜೋರಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ಶಾಸಕ ದುರ್ಯೋಧನ ಐಹೊಳೆಯಿಂದ ಸರ್ಕಾರಿ ವಾಹನ ದುರ್ಬಳಕೆಯಾಗ್ತಿದೆ. ಶಾಸಕರಿಗೆ ಕೊಟ್ಟ ಸರ್ಕಾರಿ ಕಾರಲ್ಲಿ ಅವರ ಮಗ ಅರುಣ್ ಓಡಾಡ್ತಿದ್ದಾರೆ. ಅಧಿಕಾರದಲ್ಲಿರುವವರು ಮಾತ್ರ ಸರ್ಕಾರಿ ಕಾರು ಬಳಕೆ ಮಾಡಬೇಕು ಅನ್ನುವ ನಿಯಮ ಇದ್ರೂ don't care ಅಂತಿದ್ದಾರೆ. ಸೆಪ್ಟೆಂಬರ್ 17ರಂದು ರಾಜ್ಯದಲ್ಲಿ ಬೃಹತ್ ಕೊರೋನಾ ಲಸಿಕೆ ಅಭಿಯಾನ ನಡೆಯಲಿದೆ. ಮಹಾ ಲಸಿಕಾ ಅಭಿಯಾನ ಸಿದ್ಧತೆ ಹಿನ್ನೆಲೆಯಲ್ಲಿ ಸಿಎಂ ಬೊಮ್ಮಾಯಿ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚರ್ಚೆ ನಡೆಸಿದರು. ಜಿಲ್ಲಾಧಿಕಾರಿಗಳು ಹಾಗೂ ಕೋವಿಡ್ ನಿರ್ವಹಣಾ ಅಧಿಕಾರಿಗಳು, ಆರೋಗ್ಯ ಸಚಿವ ಸುಧಾಕರ್, ಸಿಎಸ್ ರವಿಕುಮಾರ್ ಹಾಗೂ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸೆಪ್ಟೆಂಬರ್ 17ರಂದು ಕಲಬುರಗಿಯಲ್ಲಿ ನಾನು ಲಸಿಕಾ ಅಭಿಯಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇನೆ ಅಂತ ಸಿಎಂ ಸಭೆ ಬಳಿಕ ಹೇಳಿದರು.